Karnataka ರಾಜ್ಯದ ಪ್ರತಿಯೊಬ್ಬ ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಕುಟುಂಬ ಪಿಂಚಣಿದಾರರೇ, ಅನುದಾನಿತ ನೌಕರರೇ, ಗುತ್ತಿಗೆ ನೌಕರರೇ, ನಿಮಗೆಲ್ಲರಿಗೂ ಹೊಸ ವರ್ಷದ ಶುಭ ಸಂದರ್ಭದಲ್ಲಿ ಒಂದು ಗುಡ್ news ಬರ್ತಾ ಇದೆ. ಒಂದು ಶುಭ ಸೂಚನೆ ಅಂತಲೇ ಹೇಳ್ಬೋದು. ಕರೋನಾ ಕಾಲದಲ್ಲಿ ಏನು ಬಾಕಿ ಇತ್ತಲ್ಲ 18 ತಿಂಗಳ DA arrears ಸಿಗೋ ಬಗ್ಗೆ ಒಂದು ಗುಡ್ news ಬರ್ತಾ ಇದೆ. ಶುಭ ಸೂಚನೆ, ಶುಭ ಸುದ್ದಿ ಅನ್ಬೋದು. ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರಗಳು ಸರ್ಕಾರಿ ನೌಕರರಿಗೆ, ನಿವೃತ್ತರಿಗೆ ಬಾಕಿ ಇರುವಂತಹ 18 ತಿಂಗಳ DA arrears ಮಾಡೋದ್ರ ಬಗ್ಗೆ ಲೇಟೆಸ್ಟ್ ಅಪ್ಡೇಟ್ ಇದೆ ಹಾಗೂ ಶುಭ ಸುದ್ದಿ ಇದೆ. ಯಾವಾಗ ನಮಗೆ 18 ತಿಂಗಳ DA ಸಿಗತ್ತೆ, ಹೇಗೆ ಸಿಗತ್ತೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ತಮ್ಮ ಮುಂದೆ ಶೇರ್ ಮಾಡ್ತೀನಿ. ಈ ಮಾಹಿತಿಯನ್ನು ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಆಲ್ ಅಂತ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಎಲ್ಲ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಜಾಯ್ನ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಕರೋನಾ ಕಾಲದಲ್ಲಿ ಅಂದರೆ 2020-21ರ ಸಮಯದಲ್ಲಿ ದೇಶ ಆರ್ಥಿಕತೆಯಲ್ಲಿ ಬಿದ್ದೋಗಿತ್ತು. ಕಾರಣ ಕೋವಿಡ್-19. ಕೊರೋನಾ ಕಾಲದಲ್ಲಿ ದೇಶದ ಆರ್ಥಿಕತೆ ತಳಕ್ಕೆ ಹೋಗಿತ್ತು. ಆ ಸಮಯದಲ್ಲಿ ದೇಶದ ಆರ್ಥಿಕತೆಯನ್ನು ಎತ್ತಬೇಕು, ದೇಶಕ್ಕೆ ನಮ್ಮ ಸಹಾಯವನ್ನು ಮಾಡಬೇಕು ಅಂತ ಹೇಳಿ ಸಮಸ್ತ ಸರ್ಕಾರಿ ನೌಕರರು, ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರು ತಮಗೆ ಬರಬೇಕಾಗಿದ್ದಂಥ DAಗಳನ್ನು ಸ್ಯಾಕ್ರಿಫೈಸ್ ಮಾಡಿದರು. ಒಂದೆರಡು ದಿನ ಸ್ಯಾಕ್ರಿಫೈಸ್ ಮಾಡಿದಲ್ಲ, 18 ತಿಂಗಳ ಕಾಲ ಸ್ಯಾಕ್ರಿಫೈಸನ್ನು ಮಾಡಿದರು. ಈಗ ಕರೋನಾ ಮುಗಿದ್ರ ಮೇಲೆ ದೇಶದ ಆರ್ಥಿಕತೆ ಉತ್ತಮವಾಗಿದೆ. 8.2% GDP ಗ್ರೋತನ್ನು ಕೊಡ್ತಾ ಇದೆ. ಎಲ್ಲ ವಿಚಾರದಲ್ಲೂ ಚೆನ್ನಾಗಿದೆ. ಆದರೆ ದೇಶ ಕಷ್ಟದಲ್ಲಿದ್ದಂಥ ಸಮಯದಲ್ಲಿ ನಾವು ಸರ್ಕಾರಿ ನೌಕರರು, ನಿವೃತ್ತರು ದೇಶಕ್ಕೋಸ್ಕರ, ರಾಜ್ಯಕ್ಕೋಸ್ಕರ ನಮ್ಮ ಸ್ಯಾಕ್ರಿಫೈಸ್ ಮಾಡಿದ್ವಲ್ಲ, ಈಗಾದರೂ 18 ತಿಂಗಳ DA ಕೊಡ್ಬೋದಲ್ವಾ? ಇದುವರೆಗೂ ರಾಜ್ಯ ಸರ್ಕಾರವಾಗಲಿ ಅಥವಾ ಕೇಂದ್ರ ಸರ್ಕಾರವಾಗಲಿ ಕೊಡೋ ಅಂಥ ಕೆಲಸವನ್ನು ಮಾಡಿಲ್ಲ. ಆದರೆ ಈಗ 18 ತಿಂಗಳ DA ಸಿಗುವ ಬಗ್ಗೆ ಒಂದು ಶುಭ ಸೂಚನೆ ಸಿಗ್ತಾ ಇದೆ. ಕೇಂದ್ರ ಸರ್ಕಾರ ತನ್ನ ನಿವೃತ್ತ ನೌಕರರು, ಪಿಂಚಣಿದಾರರಿಗೆ 18 ತಿಂಗಳ DA ಕೊಡುವ ಬಗ್ಗೆ ಚರ್ಚೆಗಳು ನಡೀತಾ ಇದೆ. ಈಗ ಚರ್ಚೆಗೆ ಕಾರಣ ಸರ್ಕಾರವೇ ಅಲ್ಲ, ನಮ್ಮ ಸರ್ಕಾರಿ ನೌಕರರು, ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರೇ ಕಾರಣ. ಯಾಕೆ ಅಂದರೆ ಮೊನ್ನೆ ಲೋಕಸಭಾ ಅಧಿವೇಶನದ ಸಮಯದಲ್ಲೂ ಕೂಡ ನೌಕರ ಸಂಘಗಳು, ಅಂದರೆ ರಾಜ್ಯ ನೌಕರ ಸಂಘ ಅಲ್ಲ, ಕೇಂದ್ರ ಸರ್ಕಾರಿ ನೌಕರ ಸಂಘಗಳು ಸರ್ಕಾರಕ್ಕೆ ಮನವಿಯನ್ನು ಮಾಡಿಕೊಂಡು ನಮಗೆ ಬರಬೇಕಾಗಿರುವಂಥ 18 ತಿಂಗಳ DAಯನ್ನು ತಕ್ಷಣ ಮಂಜೂರು ಮಾಡಬೇಕು ಅಂತ ಹೇಳಿ ಮನವಿಯನ್ನು ಮಾಡ್ಕೊಂಡಿದ್ರು. ಈ ಮನವಿಗೆ ಕೇಂದ್ರ ಹಣಕಾಸು ಸಚಿವರು ಸಕಾರಾತ್ಮಕವಾಗಿ ಸ್ಪಂದಿಸಿ 18 ತಿಂಗಳ DA ಕೊಡುವ ಬಗ್ಗೆ ಪರಿಶೀಲನೆಯಲ್ಲಿ ಇದೆ ಅಂತ ಹೇಳಿದರು. ಕೇಂದ್ರ ಸಚಿವ ಸಂಪುಟ ಮುಂದಿನ ತಿಂಗಳು, ಅಂದರೆ ಹೊಸ ವರ್ಷ 2026ರ ಸಮಯದಲ್ಲಿ ಸಚಿವ ಸಂಪುಟ ಸಭೆ ಸೇರುತ್ತೆ. ಈ ಸಭೆಯಲ್ಲಿ ಈ ಬಗ್ಗೆ ಚರ್ಚೆಗಳು ಆಗತ್ತೆ. ಸರ್ಕಾರಿ ನೌಕರರು, ನಿವೃತ್ತ ಸರ್ಕಾರಿ ನೌಕರರಿಗೆ, ಪಿಂಚಣಿದಾರರಿಗೆ ಬಾಕಿ ಇರುವಂತಹ 18 ತಿಂಗಳ DA ಕೊಡುವ ಬಗ್ಗೆ, DAಗಾಗಿ ಅನುದಾನವನ್ನು ಕಾದಿರಿಸುವ ಬಗ್ಗೆ, ಅಂದರೆ 2026ರ ಫೆಬ್ರವರಿ ತಿಂಗಳಲ್ಲಿ ನಡೆಯುವಂಥ ಕೇಂದ್ರ ಬಜೆಟ್ನಲ್ಲಿ ಇದಕ್ಕಾಗಿ ಅನುದಾನವನ್ನು ಇಟ್ಟು ಬಾಕಿ ಇರುವಂತಹ 18 ತಿಂಗಳ DAಯನ್ನು ಕೇಂದ್ರ ಸರ್ಕಾರ ಕೊಡುವಂಥ ಹಂತಕ್ಕೆ ಬಂದಿದೆ ಅಂತ ಹೇಳಿ ಬಲ್ಲ ಮೂಲಗಳಿಂದ ತಿಳಿದು ಬಂದಿದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಅಖಿಲ ಭಾರತ ಸರ್ಕಾರಿ ನಾವು ಕೇಂದ್ರ ಸರ್ಕಾರಿ ನೌಕರರ ಸಂಘ, ನಿವೃತ್ತ ಸರ್ಕಾರಿ ನೌಕರರ ಸಂಘಗಳು ದೆಹಲಿಯಲ್ಲಿ ಪ್ರಯತ್ನಗಳನ್ನು ಮಾಡ್ತಾ ಇದೆ. ಈ ಸರ್ಕಾರಿ ನೌಕರರ ಪ್ರಯತ್ನದಿಂದಾಗಿ ನಮಗೆ 18 ತಿಂಗಳ DA ಸಿಗುವಂಥ ಚಾನ್ಸಸ್ ಇದೆ. ಅದರ ಜೊತೆಯಲ್ಲಿ ರಾಜ್ಯ ಸರ್ಕಾರಿ ನೌಕರರ ಸಂಘ ಹಲವಾರು ಬಾರಿ ರಾಜ್ಯ ಸರ್ಕಾರದಲ್ಲಿ ಮನವಿಯನ್ನು ಮಾಡ್ಕೊಂಡಿದೆ. ನಮಗೆ ಬಾಕಿ ಇರುವಂಥ 18 ತಿಂಗಳ DAಯನ್ನು ಕೊಡಬೇಕು ಅಂತ ಹೇಳಿ ರಾಜ್ಯ ಸರ್ಕಾರಿ ನೌಕರರ ಅಧ್ಯಕ್ಷರಾದ CS Shadakshari ಹಾಗೂ ಪದಾಧಿಕಾರಿಗಳೆಲ್ಲರೂ ಸೇರಿ ರಾಜ್ಯ ಸರ್ಕಾರದಲ್ಲಿ ಮನವಿಯನ್ನು ಮಾಡ್ಕೊಂಡಿದ್ದಾರೆ. ರಾಜ್ಯ ಸರ್ಕಾರ ಇದುವರೆಗೆ ಕೊಡುವಂಥ ಕೆಲಸಕ್ಕೆ ಕೈ ಹಾಕಿಲ್ಲ. ಆದರೆ ಕೇಂದ್ರ ಸರ್ಕಾರವೇನಾದರೂ 18 ತಿಂಗಳ DAಯನ್ನು ತನ್ನ ನೌಕರರಿಗೆ, ನಿವೃತ್ತರಿಗೆ, ಕುಟುಂಬ ಪಿಂಚಣಿದಾರರಿಗೆ ಕೊಟ್ಟಿದ್ದೇ ಆದರೆ ರಾಜ್ಯ ಸರ್ಕಾರ ಅನಿವಾರ್ಯವಾಗಿ ಕೊಡಲೇಬೇಕಾದಂಥ ಪರಿಸ್ಥಿತಿ ಬರುತ್ತೆ. ಯಾಕೆಂದರೆ ಕೇಂದ್ರ ಸರ್ಕಾರ DA ಘೋಷಣೆ ಮಾಡಿದ ತಕ್ಷಣ ರಾಜ್ಯ ಸರ್ಕಾರಗಳು ಕೂಡ DAಯನ್ನು ಘೋಷಣೆ ಮಾಡೋದು ಸಂಪ್ರದಾಯವನ್ನು ಮಾಡ್ಕೊಂಡಿದೆ. ಕರ್ನಾಟಕ ರಾಜ್ಯದ ಸರ್ಕಾರಿ ನೌಕರರಿಗೆ ಈಗ 7th pay commission recommendation ಆಧಾರದಲ್ಲಿ ಕೇಂದ್ರ ಕೊಟ್ಟಂಥ 1% DAಗೆ ಇವರು 0.722% ಕೊಡ್ತಾ ಇರೋದನ್ನು ತಾವು ನೋಡಿದಿರಿ. ಅದೇ ರೀತಿ ಕೇಂದ್ರ ಸರ್ಕಾರ ಏನಾದರೂ 18 ತಿಂಗಳ DAಯನ್ನು ಸರ್ಕಾರಿ ನೌಕರರಿಗೆ ಕೊಟ್ಟಿದ್ದೇ ಆದರೆ ಖಂಡಿತವಾಗಿಯೂ ರಾಜ್ಯ ಸರ್ಕಾರ ಕೂಡ ಅನಿವಾರ್ಯವಾಗಿ ತನ್ನ ನೌಕರರಿಗೆ 18 ತಿಂಗಳ DAಯನ್ನು ಕೊಡುವಂಥ ಕೆಲಸಕ್ಕೆ ಕೈ ಹಾಕಲೇಬೇಕಾಗತ್ತೆ. ಹೀಗಾಗಿ ಸರ್ಕಾರಿ ನೌಕರರ ಈಗ ಹಾಲಿ ಇರುವಂಥ ಸಂಬಳ, ಪಿಂಚಣಿಗಳು ಹೆಚ್ಚಳ ಆಗತ್ತೆ. ಸ್ನೇಹಿತರೆ, ದೆಹಲಿ ಮಟ್ಟದಲ್ಲಿ ಕೇಂದ್ರ ಸರ್ಕಾರಿ ನೌಕರರು ಸರ್ಕಾರದ ಮೇಲೆ ಒತ್ತಡವನ್ನು ತರುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಕೇಂದ್ರದ ಸಚಿವರುಗಳನ್ನು ಭೇಟಿ ಮಾಡಿ ತಮ್ಮ ತಮ್ಮ ರಾಜ್ಯಗಳಲ್ಲಿ ಇರುವಂತಹ ಲೋಕಸಭಾ ಸದಸ್ಯರು, ರಾಜ್ಯಸಭಾ ಸದಸ್ಯರು ಇವರನ್ನು ಭೇಟಿ ಮಾಡಿ ನಮಗೆ ಬರಬೇಕಾಗಿರುವಂತಹ 18 ತಿಂಗಳ DAಯನ್ನು ಕೊಡಬೇಕು ಅಂತ ಹೇಳಿ ಒತ್ತಡವನ್ನು ಹಾಕಿ, ಇದರ ಫಲವಾಗಿ ಈಗ 18 ತಿಂಗಳ DA ಕೊಡುವ ಬಗ್ಗೆ ಚರ್ಚೆ ಮಾಡುವಂಥ ಸಾಧ್ಯತೆ ಇದೆ ಹಾಗೂ ಮುಂದಿನ ಬಜೆಟ್ನಲ್ಲಿ ಕೊಡುವಂಥ ಸಾಧ್ಯತೆ ಇದೆ. ಆದರೆ ರಾಜ್ಯ ಸರ್ಕಾರಿ ನೌಕರರು ನಾವೇನು ಮಾಡಿದ್ದೀವಿ? 18 ತಿಂಗಳ DA ಪಡೆಯೋ ಬಗ್ಗೆ ಯಾವುದೇ ಒತ್ತಡದ ತಂತ್ರಗಳ ಹಾಗೂ ಮನವಿ ಸಲ್ಲಿಸುವಂಥ ತಂತ್ರಗಳಿಗೆ ಇದುವರೆಗೆ ಕೈ ಹಾಕಿಲ್ಲ. ಕೆಲವರು ಕೋರ್ಟ್ಗಳಿಗೆ ಹೋಗಿ ಕೋರ್ಟಿಂದ ಆದೇಶವನ್ನು ಮಾಡಿಸ್ಕೊಂಡ್ರು. ಆ ಆದೇಶವನ್ನು ಕೂಡ ಇದುವರೆಗೆ ಇಂಪ್ಲಿಮೆಂಟ್ ಆಗಿಲ್ಲ. ಹಾಗಾದರೆ ನಮ್ಮ ಕೆಲಸ ಏನು? ರಾಜ್ಯ ಸರ್ಕಾರಿ ನೌಕರರು, ನಿವೃತ್ತ ನೌಕರರು, ಪಿಂಚಣಿದಾರರು ತಮ್ಮ ತಮ್ಮ ತಾಲೂಕುಗಳಲ್ಲಿ, ಜಿಲ್ಲೆಗಳಲ್ಲಿ ಇರುವಂತಹ ತಮ್ಮ ಜನಪ್ರತಿನಿಧಿಗಳು, MLA ಆಗಿರ್ಬೋದು, MLC ಆಗಿರ್ಬೋದು ಅಥವಾ MPಗಳಾಗಿರ್ಬೋದು, ಅವರಿಗೆ ಮನವಿಯನ್ನು ಕೊಡಿ. 224 ಜನ MLAಗಳಲ್ಲಿ ಒಂದು 100 ಜನ ಮಾತಾಡಿದ್ರೂ ಕೆಲಸ ಆಗತ್ತೆ. 543 MPಗಳಲ್ಲಿ ಒಂದು 100 ಜನ ಮಾತಾಡಿದ್ರು ಕೂಡ ಸರ್ಕಾರದ ಮೇಲೆ ಒತ್ತಡ ಬರುತ್ತೆ. ಆವಾಗ ನಮಗೆ ಖಂಡಿತವಾಗಿಯೂ 18 ತಿಂಗಳ DA ಸಿಕ್ಕೇ ಸಿಗತ್ತೆ. ಮುಂದಿನ ಬಜೆಟ್ನ ಒಳಗಾಗಿ ನಮಗೆ DA ಸಿಗತ್ತೆ ಅನ್ನೋ ಒಂದು ಭರವಸೆ ಇದೆ. ಅದ್ರ ಜೊತೆಯಲ್ಲಿ 7ನೇ ವೇತನ ಆಯೋಗದಲ್ಲಿ ಬಾಕಿ ಇರುವಂತಹ 18 ತಿಂಗಳ DA, ಈ DA ಕೊಡಬೇಕು ಅಂತ ಹೇಳಿ ಮನವಿಯನ್ನು ಮಾಡ್ಕೊಂಡಿದ್ರು. ಈ ಬಗ್ಗೆ ಮುಖ್ಯಮಂತ್ರಿಗಳು ವಿಧಾನಸಭೆಯಲ್ಲಿ ಕೂಡ ವಿಶ್ವಾಸವನ್ನು ಕೊಟ್ಟಿದ್ದಾರೆ. ಅದು ಕೂಡ ಸಿಗ್ಬೋದು ಅನ್ನೋ ವಿಶ್ವಾಸ ಇದೆ. ಈ ಮಾಹಿತಿ ನೋಡಿದ್ದಕ್ಕೆ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.